Welcome to Paru YouTube channel. ಕರೋನಾ ಕಹಿನೆನಪು. ನಾನಿವತ್ತು ಕರೋನಾ ಸಂದರ್ಭದಲ್ಲಿ ಕರೋನಾದ ಬಗ್ಗೆ ಬರೆದಿದ್ದ ಕವನವನ್ನು ವಾಚನ ಮಾಡ್ತಾ ಇದ್ದೀನಿ. ಆ ಕಹಿ ನೆನಪುಗಳನ್ನು ಇವತ್ತಿಗೆ ನೆನೆಸ್ಕೊಂಡ್ರೂ ಹೀಗೆಲ್ಲ ಆಗಿತ್ತಾ ಅಂತ ಅನಿಸುತ್ತೆ. ಕರೋನಾ ಮಹಾಮಾರಿ ಬಂದು ನಮ್ಮ ಬದುಕನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿತ್ತು. ಅಂಗಡಿ ಮಳಿಗೆಗಳು, ಶಾಲಾ ಕಾಲೇಜುಗಳು ಬಂದಾಗಿದ್ವು. ಅದ್ಧೂರಿ ಮದುವೆ ಮಾಡೋ ಹಾಗಿರಲಿಲ್ಲ. ಸಾವು ನೋವು ಅಂದರೂ ಸ್ಪಂದಿಸೋಕೆ ಆಗ್ತಾ ಇರಲಿಲ್ಲ. ಕೆಮ್ಮೋದಕ್ಕೂ ಸೀನೋದಕ್ಕೂ ಸಹ ಭಯ ಪಡೋ ಪರಿಸ್ಥಿತಿ ಇತ್ತು. ಪಾಪ ಎಷ್ಟೋ ಜನ ಈ ಕಾಯಿಲೆಯಿಂದ ತಮ್ಮ ಪ್ರಾಣವನ್ನೇ ಕಳ್ಕೊಂಡ್ರು. ಸಾಮೂಹಿಕ ಶವ ಸಂಸ್ಕಾರ ಮಾಡಬೇಕಾಗಿ ಕೂಡ ಬಂತು. ಮಾಲ್ಗಳು, ಬ್ಯೂಟಿ ಪಾರ್ಲರ್ಗಳು ಸಹ ಬಂದಾಗಿದ್ವು. ಒಟ್ಟಿನಲ್ಲಿ ಜನರ ಜೀವನವೇ ಅಸ್ತವ್ಯಸ್ತವಾಗಿತ್ತು. ಇವತ್ತಿಗೂ ಕೂಡ ಇದನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಮತ್ತೆಂದಿಗೂ ಸಹ ಈ ರೀತಿಯ ಕಾಯಿಲೆಗಳು ಬರದೇ ಇರಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಬನ್ನಿ ಹಾಗಿದ್ರೆ ನನ್ನ ಕವನ ವಾಚನವನ್ನು ಶುರು ಮಾಡ್ತಾ ಇದ್ದೀನಿ. ಈ ಕವನ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕರೆದಿದ್ದು ಯಾರು ನಿನ್ನ ಕರೋನಾ, ಕರೆಯದಿದ್ರೂ ಬಂದಿರೋದು ಸರಿನಾ? ತಿಂದವರು ಯಾರೋ ಹಣ್ಣನ್ನು, ಸೀಳಬೇಕಿತ್ತು ಹೆದರದೆ ಅವರ ಉದರಗಳನ್ನು, ಅದನ್ನು ಬಿಟ್ಟು ಸಿಪ್ಪೆ ತಿಂದವರನ್ನು ಬಾಧಿಸುವುದು ಸರಿನಾ? ಕಣ್ಣಿಗೆ ಕಾಣಿಸುವಂತಿದ್ದರೆ ನೀನು, ಬಡಿದೋಡಿಸುತ್ತಿದ್ದರು ನಿನ್ನನ್ನು ನಮ್ಮ ಯೋಧರು. ನಿನ್ನಿಂದ ಬಂಧನಕ್ಕೆ ಒಳಗಾಗಿದ್ದಾರೆ ಮುಕ್ಕೋಟಿ ದೇವರುಗಳು. ಸೆರೆವಾಸ ಅನುಭವಿಸುತ್ತಿದ್ದಾರೆ ಕ್ವಾರಂಟೈನರ್ಗಳು, ಗೃಹಬಂಧಿತರಾಗಿದ್ದಾರೆ ಎಲ್ಲ ಗೃಹಸ್ಥರುಗಳು. ಚೀನಾ ದೇಶ ತಾನೇ ನಿನ್ನ ತವರು, ಈಗಲೇ ಸೇರಿಬಿಡು ನಿನ್ನ ತವರು, ನೆಮ್ಮದಿಯಾಗಿ ನಿದ್ರಿಸಲಿ ನಮ್ಮವರು. ಸಾವು ನೋವುಗಳಿಗೆ ಸುಖ ದುಃಖಗಳಿಗೆ ಹೋಗುವಂತಿಲ್ಲ, ರಸ್ತೆಗಳೆಲ್ಲ ಖಾಲಿ ಖಾಲಿ ಮಾಮೂಲಿಯಂತಿಲ್ಲ. ಹಣವಿದ್ದರೂ ಅದ್ಧೂರಿ ವಿವಾಹ ಮಾಡುವಂತಿಲ್ಲ, ರಜೆಯಿದ್ದರೂ ಬಂಧು ಬಾಂಧವರ ಕಾಣುವಂತಿಲ್ಲ. ಬಸ್ಸು ರೈಲು ವಿಮಾನಗಳ ಸಂಚಾರವಿಲ್ಲ, ಕೆಮ್ಮುವಂತಿಲ್ಲ ಸೀನುವಂತಿಲ್ಲ, ಒಟ್ಟಿನಲ್ಲಿ ಜೀವನ ಮೊದಲಿನಂತಿಲ್ಲ. ನಿನ್ನೊಡನೆ ಹೋರಾಡಲು ನಮಗೆ ಆಯುಧವಿಲ್ಲ, ಮನೆಯಲ್ಲಿ ಇರುವುದು ಬಿಟ್ಟು ಬೇರೆ ದಾರಿ ಇಲ್ಲ. ಹೊಸ್ತಿಲು ದಾಟಿ ನೀನೂ ಬರಬೇಡ, ನಾವೂ ಬರುವುದಿಲ್ಲ.